ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು pepper chicken. ಈ ಮಳೆಗಾಲದಲ್ಲಿ pepper chicken ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ. ಅದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ pepper chicken ಹೇಗೆ ಮಾಡೋದು ನೋಡೋಣ. ಫುಲ್ ವಿಡಿಯೋವನ್ನು ನೋಡಿ.
ನಾನಿವತ್ತು ಹೊಟೇಲ್ ರೀತಿ pepper chicken ಮಾಡುವಂತಿದ್ದೇನೆ. ಚಿಕನನ್ನು ಕಟ್ಟು ಮಾಡಿ ಒಳ್ಳೆ ತೊಳೆದು ಇಟ್ಟಿದ್ದೇನೆ ನೀರಿಟ್ಟು. ಒಂದು ಅರ್ಧ ಕೆ ಜಿ ಆಗುವಷ್ಟು ತಗೊಂಡಿದ್ದೇನೆ ನಾನು. ಅದಕ್ಕೆ ಬೇಕಾಗಿರೋದು ಪೆಪ್ಪರ್ ಚಿಕನಿಗೆ ಒಂದು ಎರಡು ಸ್ಪೂನು, ಈ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ. ಮತ್ತು ಈ ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಕರಿಮೆಣಸು ತಗೊಂಡಿದ್ದೇನೆ ಪೆಪ್ಪರ್ ಚಿಕನಿಗೆ. ಮತ್ತು ಒಂದು ಅರ್ಧ ಲಿಂಬೆ ರಸ ಅರ್ಧ ಲಿಂಬೆ ರಸ ತಗೊಂಡಿದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಒಂದು ಎರಡು ನೀರುಳ್ಳಿ, ದೊಡ್ಡ ನೀರುಳ್ಳಿ ಹೀಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಕ ಕರಿಬೇವು, ಕೊತ್ತಂಬರಿ ಸೊಪ್ಪು ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಒಂದು ಎರಡು ಕಾಯಿ ಮೆಣಸು, ಉದ್ದ ಮೆಣಸು ಒಂದು ಎರಡು ತಗೊಂಡಿದ್ದೇನೆ. ಮತ್ತು ಒಂದು ಐದಾರು ಏಳು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ಇಟ್ಟಿದ್ದೇನೆ, ಜಜ್ಜಿ ಇಟ್ಟಿದ್ದೇನೆ. ಸಿಪ್ಪೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ, ಹಾಗೆ ಜಜ್ಜಿ ಇಟ್ಟಿದ್ದೇನೆ. ಹಣ ತಗೊಂಡಿದ್ದೇನೆ. ಅದಕ್ಕೆ ಕರಿಮೆಣಸು ಹಾಕಿಕೊಳ್ಳಿ, ಸ್ವಲ್ಪ ಡ್ರೈ ರೋಸ್ಟ್ ಆಗಲಿಕ್ಕೆ. ಮತ್ತು ಕೊತ್ತಂಬರಿ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಜೀರಿಗೆ, ಸೋಂಪು ಹಾಕಿ ಒಳ್ಳೆ ಉರಿ, ಸಣ್ಣ ಉರಿಯಲ್ಲಿಟ್ಟು ಹೀಗೆ ಒಳ್ಳೆ ಉರಿ. ಕರಿ ಇದು ಕರಿಮೆಣಸು ಮತ್ತು ಇದೆಲ್ಲ ಸೋಂಪು ಜೀರಿಗೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಒಳ್ಳೆ ಉರಿ ಸಾಕು, ಕಲರೆಲ್ಲ ಚೇಂಜ್ ಆಗಿದೆ, ಸಾಕು. ಈಗ ಸಣ್ಣ ಒಂದು ಜಾರ್ ತಗೊಂಡಿದ್ದೇನೆ. ಈಗ ಹುಡಿ ಮಾಡಿಕೊಳ್ಬೇಕು. ಹುರಿದೆಲ್ಲ ಹಾಕಿಕೊಳ್ಳಿ. ಈಗ ಇದನ್ನು ಹುಡಿ ಮಾಡಿಕೊಳ್ಳಿ. ಹೀಗೆ ಹುಡಿ ಮಾಡಿ ಇಟ್ಟಿದ್ದೇನೆ. ಒಂದು ಬಾಣ ಅದೇ ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಹೀಗೆ ಎಣ್ಣೆ ಹಾಕಿಕೊಳ್ಬೇಕು. ಎಣ್ಣೆ ಹಾಕಿದ ಮೇಲೆ, ಎಣ್ಣೆ ಬಿಸಿ ಆದ ಮೇಲೆ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕಿ, ಮತ್ತು ಒಂದು ಎರಡು ಉದ್ದ ಮೆಣಸು ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರು ಬರಬೇಕು. ಮತ್ತು ನೀರುಳ್ಳಿ ಹಾಕಿದರೆ ಆಯಿತು. ಈಗ ಸಣ್ಣ ಉರಿಯಲ್ಲಿಟ್ಟಿದ್ದೇನೆ. ಇದಕ್ಕೆ ಈಗ ಕರಿಬೇವು ಹಾಕಿಕೊಳ್ಳಿ. ಸ್ವಲ್ಪ ಕರಿಬೇವು ಇಟ್ಟುಕೊಳ್ತಿದ್ದೇನೆ, ಮತ್ತೆ ಲಾಸ್ಟಿಗೆ ಹಾಕಿಕೊಳ್ಳಿ. ಕರಿಬೇವು ಹಾಕಿದ ಮೇಲೆ ನೀರುಳ್ಳಿ.
ನೀರುಳ್ಳಿ ಹಾಕಿ ಸ್ವಲ್ಪ ಹುರಿಯಿರಿ ಈಗ ಎಣ್ಣೆಯಲ್ಲಿ. ಈಗ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ, ಮತ್ತು ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗಲೇ ಒಳ್ಳೆ ಪರಿಮಳ ಬರ್ತಾ ಉಂಟು ಘಮ, ಬೆಳ್ಳುಳ್ಳಿ ನೀರುಳ್ಳಿ ಇದರದ್ದೆಲ್ಲ. ಎರಡು ಕಾಯಿ ಮೆಣಸು ಹಾಕಿ ಮತ್ತು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇದು ತುಂಬ ಸಿಂಪಲಾಗಿ ತುಂಬ ಟೇಸ್ಟಾಗಿರ್ತದೆ. ಪೆಪ್ಪರ್ ಚಿಕನ್ ಹೊಟೇಲ್ ರೀತಿಯೇ ಇರ್ತದೆ. ಹೀಗೆ ನೀರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿ ಸ್ವಲ್ಪ ಸ್ಮೂತ್ ಆಗಿದೆ ನೀರುಳ್ಳಿ, ಸಾಕು. ಈ ಟೈಮಲ್ಲಿ ನೀವು ಚಿಕನ್ ಹಾಕಿಕೊಳ್ಬೇಕು. ಈಗ ಚಿಕನ್ ಹಾಕಿಕೊಳ್ಳಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ. ಈಗ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯಲ್ಲಿ ಒಳ್ಳೆ ಹುರಿದಿದ್ದೇನೆ, ಸಾಕು. ಈಗ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಹೀಗೆ ನೀರು ಸ್ವಲ್ಪ ಹಾಕಿಕೊಳ್ಳಿ. ಮತ್ತು ಅದರಲ್ಲಿ ಬೆಂದರೆ ತುಂಬ ಟೇಸ್ಟಾಗಿರ್ತದೆ. ಸ್ವಲ್ಪ ನೀರು ಹಾಕಿದರೆ ಸಾಕು. ಮತ್ತು ಅದರೊಟ್ಟಿಗೆ ನೀರು ಬಿಟ್ಟು ಬೇಯಲಿ ಸ್ವಲ್ಪ ಚಿಕ್ಕ. ಈಗ ಸ್ವಲ್ಪ ಹೊತ್ತಾಗಿದೆ, ಮುಕ್ಕಾಲು ಭಾಗ ಬೆಂದಿದೆ. ಇನ್ನು ಪುಡಿ ಮಸಾಲೆ ಹಾಕಿ ಬೇಯಲಿಕ್ಕುಂಟು. ನಾನು ಬೇಯುವಾಗ ಸ್ವಲ್ಪ ನೀರು ಹಾಕಿದ್ದು, ಹಾಗೆ ಹಾಕೋದ್ರಿಂದ ಒಳ್ಳೆ ಜ್ಯೂಸಿ ಜ್ಯೂಸಿ ಜ್ಯೂಸಿಯಾಗಿ ಹೊಟೇಲ್ ರೀತಿ ಇರ್ತದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಳೋದಷ್ಟೇ. ಮತ್ತು ಇದಕ್ಕೆ ಈಗ ಹುಡಿ ಮಾಡಿ ಮಾಡಿಟ್ಟ ಪೌಡ್ರನ್ನು ಹಾಕಿಕೊಳ್ಬೇಕು. ಮೆಣಸು ಮತ್ತು ಕರಿಮೆಣಸು ಇದೆಲ್ಲ ಕೊತ್ತಂಬರಿ ಎಲ್ಲ ಹುಡಿ ಮಾಡಿದ್ದು ಹಾಕಿಕೊಳ್ಳಿ. ಹೀಗೆ ಎಲ್ಲವನ್ನು ಹಾಕಿ ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ರುಚಿ ನೋಡಿಕೊಳ್ಬೇಕು. ನೋಡಿ ಉಪ್ಪು ಹಾಕಿಕೊಳ್ತಿದ್ದೇನೆ, ನೀವು ರುಚಿ ನೋಡಿ ಉಪ್ಪು ಹಾಕಿಕೊಳ್ಬೇಕು. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ಇದನ್ನೀಗ ಮುಚ್ಚಿಟ್ಟು ಈ ಮಸಾಲೆ ಒಟ್ಟಿಗೆ ಇದು ಬೇಯಬೇಕು. ಈ ಮಸಾಲೆ ಒಟ್ಟಿಗೆ ಸಣ್ಣ ಉರಿಯಲ್ಲಿಟ್ಟು ಬೇಯಲಿ, ಒಳ್ಳೆ ಬೇಯಲಿ ಮಸಾಲೆ ಒಟ್ಟಿಗೆ. ಈಗ ಒಂದು ಐದಾರು ನಿಮಿಷ ಆಗಿದೆ. ಅದಕ್ಕೆ ಲಿಂಬೆ ರಸವನ್ನು ಹಾಕಿಕೊಳ್ತಿದ್ದೇನೆ. ಚಿಕನ್ ಎಲ್ಲ ಬೆಂದಿದೆ ಒಳ್ಳೆ. ಚಿಕನಿಗೆ ತಕ್ಕ ಲಿಂಬೆ ಹಾಕಿಕೊಳ್ಳಿ, ನಾನು ಸ್ವಲ್ಪ ಹಾಕ್ತೇನೆ ಚಿಕನಿಗೆ ತಕ್ಕ. ಈಗ ಸೋಯಾ ಸಾಸ್ ಹಾಕಿ ಹಾಕಿಕೊಳ್ತೇನೆ, ಒಂದು ಕಾಲು ಟೀ ಸ್ಪೂನ್. ಬೇಕಾದರೆ ಹಾಕಿದರೆ ಆಯಿತು, ಬೇಡ ಅಂತ ಹೇಳುವವರು ಸ್ಕಿಪ್ ಮಾಡಿಕೊಳ್ಬೋದು.
ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ಗಾರ್ನಿಸಿಗೆ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ನೋಡಿ, ಸೂಪರಾಗಿರುವಂಥ ಹೊಟೇಲ್ ರೀತಿ pepper chicken ರೆಡಿಯಾಗಿದೆ. ಈಗ ಈಗ ಗ್ಯಾಸ್ ಆಫ್ ಮಾಡಿಕೊಳ್ತೀನಿ. ಈಗ ನೋಡಿ, ಸೂಪರಾಗಿರುವ ಈ ಮಳೆಗಾಲದಲ್ಲಿ pepper chicken ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತೀನಿ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ pepper chicken ಹೊಟೇಲ್ ರೀತಿ. ತುಂಬ ಟೇಸ್ಟಾಗಿರ್ತದೆ. ತುಂಬ ಸಿಂಪಲ್ಲಾಗಿ ಬ್ಯಾಚುಲರ್ಗೂ ಮಾಡಿಕೊಳ್ಬೋದು ಕಡಿಮೆ ಸಮಯದಲ್ಲಿ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.